ಇನ್ನೊಬ್ರು ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾರೆ, ಅವರು ಬಹುಶಃ ಸ್ಕಾಟ್ಲ್ಯಾಂಡ್ ಪೊಲೀಸ್ನವರು ಜಗತ್ತಿನಲ್ಲಿ ಉತ್ತಮ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಲ್ಲಿದ್ದದ್ದು ಇರ್ಬೋದು, ರುದ್ರಮುನಿ ಅಂತ. ನಮ್ಮ ದೇ ಪ್ರಪಂಚದ ಉನ್ನತ ತನಿಖಾ ಸಂಸ್ಥೆ ಅಂದ್ರೆ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್. ನಲವತ್ತು ದಿನ ಅವರು ಇನ್ವೆಸ್ಟಿಗೇಷನ್ ಮಾಡಿದರು. ಜನವರಿ ಹತ್ತನೇ ತಾರೀಕು ಅವರು ಇನ್ವೆಸ್ಟಿಗೇಷನ್ ಅವರ ಇನ್ನೊಬ್ಬ ಅಧಿಕಾರಿಗಳಿಗೆ ಬಿಟ್ಟುಕೊಟ್ಟು ಹೋದರು. ಈವನ್ ಒಂದು ಆರೋಪಿನ ಎನ್ಕ್ವೈರಿ ಮಾಡಲಿಲ್ಲ ಆ ಮನುಷ್ಯ, ಅವರದೇ ಎವಿಡೆನ್ಸ್ ಇರುವಂಥದ್ದು, ಆರೋಪಿಯನ್ನ ಎನ್ಕ್ವೈರಿ ಕೂಡ ಮಾಡಲಿಲ್ಲ. ನಾನು ಎನ್ಕ್ವೈರಿ ಮಾಡಿದಾಗ ಆತ ಹತ್ತುಕೊಂಡು ಒಳಗಡೆ ಹೋದ, ನಾನು ಈ ಅಪರ ಏನು ಈ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಹೋದ ಅಂತ ಎವಿಡೆನ್ಸ್ ಕೊಟ್ಟಿರುವಂಥದ್ದು, ಕೋರ್ಟ್ ಮುಂದೆ ಕೊಟ್ಟಿರುವಂಥದ್ದು. ಮಾತ್ರ ಆ ಮನುಷ್ಯ ಟಿ ವಿಯಲ್ಲಿ ಎಲ್ಲಿರುವಂಥ ಅನಾಚಾರ ಇದೆಯಲ್ಲ, ಅದು ಯಾರು ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ, ಒಂದು ಕೂಡ ರೆಕಾರ್ಡಲ್ಲಿರುವಂಥ ಒಂದು ವರ್ಡ್ ಕೂಡ ಆ ಮನುಷ್ಯ ಟಿ ವಿಯಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ. ಅಂದ್ರೆ ನಿಮಗೆ ಕೇಸಿನ ಬಗ್ಗೆ ಬೇಡ, ನಿಮಗೆ ಯಾರಿಗೋ ಒಂದು ಒಪ್ಪಿಸಬೇಕು, ಯಾರನ್ನ ಒಂದು ಸಂತುಷ್ಟಗೊಳಿಸಬೇಕು, ನಿಮ್ಮ ಉದ್ದೇಶ ಇಷ್ಟೇ. ಸಂತೋಷ ಇವ ಏನು ಮನೆಯವರು ಏನು ಆರೋಪಿಗಳು ಅಂತ ಹೇಳಿದ್ರು, ರುದ್ರಮುನಿ ಮುಂದೆ ಅಪ್ಲಿಕೇಶನ್ ಕೊಟ್ಟರು, ಹತ್ತನೇ ತಾರೀಕು ಕೊಟ್ಟರು. ಇಮಿಡಿಯೇಟ್ ಆಗಿ ಹತ್ತನೇ ತಾರೀಕು ಆ ಮನುಷ್ಯ ನಾಲ್ಕು ಗಂಟೆಗೆ ಏನು ತನ್ನ ರೆಕಾರ್ಡನ್ನು ಹಸ್ತಾಂತರ ಮಾಡಿದ್ದಾರೆ. ಹತ್ತನೇ ತಾರೀಕು ಕೊಟ್ಟಿರುವಂಥ ಮನೆಯವರು ಕೊಟ್ಟಿರುವಂಥ ಮೂರು ಜನ ಹೆಸರು ಸೇರಿಸಿ ಮನೆಯವರು ಕೊಟ್ಟಿರುವಂಥ ಕಂಪ್ಲೇಂಟನ್ನು ಸೇಮ್ ಡೇನೆ ಅವರನ್ನು ಕರೆಸಿ, ಬಿ I ಬಿಗೆ ಕರೆಸಿ ಎನ್ಕ್ವೈರಿ ಮಾಡಿ ಇವರ ವಿರುದ್ಧ ನಮಗೆ ಯಾವುದೇ ಸಾಕ್ಷ್ಯಾಧಾರ ಒದಗಲಿಲ್ಲ ಅಂತೇಳಿ ಕಳಿಸಿಕೊಟ್ಟಿದ್ರು. ಸೇಮ್ ಡೇ ಇವರು ಕೊಟ್ಟಿರೋ ಕಂಪ್ಲೇಂಟ್ ಕೊಟ್ಟಿರೋದು ಹನ್ನೊಂದು ಗಂಟೆಗೆ, ನಾಲ್ಕು ಗಂಟೆಗೆ ರೆಕಾರ್ಡನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಿ ಆಗಿದೆ. ಈ ಮೂರು ಗಂಟೆ ಅವಧಿಯಲ್ಲಿ ಎಲ್ಲ ಮುಗಿಸಿದ್ದಾರೆ. ಬಾರಿ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್ ತರನೇ ಮಾಡಿದ್ದಾರೆ. ಜಜ್ಮೆಂಟಿನ ಪ್ರಕಾರವಾಗಿ ನಾನು ಮಾತಾಡೋದಂತಾದ್ರೆ ಎರಡ್ ಸಾವಿರದ ಹನ್ನೆರಡು ಒಂಬತ್ತರ ಅಕ್ಟೋಬರ್ ಅಂತ ಕಾಣೆಯಾದಂತಹ ಸೌಜನ್ಯನ ಜೊತೆ ಒಬ್ಬ ಅಶ್ರಾತ್ ಖಲೀದ್ ಅಂತ ಒಬ್ಬ ಹುಡುಗಿ, ಆಕೆಯ ಕ್ಲಾಸ್ಮೇಟ್ ಅಂತ ಹುಡುಗಿ ಬಸ್ಸಿನಿಂದ ಇಳಿದಿರ್ತಾರೆ. ಈ ಅಶ್ರಾತ್ ಖಲೀದ್ ಅಂತ ಹುಡುಗಿ ಬಸ್ನಿಂದ ಇಳಿದಿರುವಂತದ್ದು ಸುಳ್ಳ. ಸೌಜನ್ಯ ಬಸ್ಸಿನಿಂದ ಇಳಿದು ಮನೆ ಕಡೆ ಹೋಗುವಂತಹ ಸಂದರ್ಭದಲ್ಲಿ ಮಳೆ ಬರ್ತಿತ್ತು, ಆ ಮಳೆ ಬರ್ತಿದ್ದದು ಸುಳ್ಳ. ಆಕೆಯ ಕೊಡೆ ಇಟ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದಲ್ಲ, ಆ ಕೊಡೆಯನ್ನು ನೀವು ಸೀಸ್ ಮಾಡಲಿಲ್ಲ, ಅದು ಸುಳ್ಳ. ಆಕೆ ಒಂದು ಚಪ್ಪಲಿಯನ್ನು ಸೀಸ್ ಮಾಡಿದ್ರಿ, ಇನ್ನೊಂದು ಚಪ್ಪಲಿಯನ್ನು ಸೀಸ್ ಮಾಡಲಿಲ್ಲ, ಅದು ಸುಳ್ಳ. ಯಾವುದು ಸುಳ್ಳು ಅಂತ ನೀವು ಹೇಳ್ಬೇಕು ನನಗೆ. ಮಾರನೇ ದಿನ, ಅದೇ ದಿನ ಒಂಬತ್ತನೇ ತಾರೀಕು ಸಾವಿರಾರು ಮಂದಿ ಆ ಮಾರನೇ ದಿನ ಏನು ಡೆಡ್ ಬಾಡಿ ಸಿಕ್ಕಿತ್ತು ಆ ಪ್ರದೇಶದಲ್ಲಿ ಹುಡುಕಿದ್ದಾರೆ ಅಂತ ಸಾರ್ವಜನಿಕರು ಎಲ್ಲ ಹೇಳ್ತಿರುವುದು, ಅದು ಸುಳ್ಳ.
ಮಾರನೇ ದಿನ ಹತ್ತು ಗಂಟೆಗೆ ಪೊಲೀಸ್ನವರಿಗೆ ಏನು ಡೆಡ್ ಬಾಡಿ ಸಿಕ್ಕಿಲ್ಲ, ಪೊಲೀಸ್ನವರು ಯಾವುದೇ ಪ್ರಯತ್ನ ಮಾಡಲಿಲ್ಲ ಆ ಕೇಸಲ್ಲಿ. ಕಾಣೆಯಾದಂತಹ ಸೌಜನ್ಯನನ್ನು ಹುಡುಕುವಂತ ಪ್ರಯತ್ನ ಯಾರು ಮಾಡಲಿಲ್ಲ. ಮಾರನೇ ದಿನ ಆಕೆಯ ಡೆಡ್ ಬಾಡಿ ಪಕ್ಕದಲ್ಲಿ ಇದ್ದಂಥ ಬ್ಯಾಗಲ್ಲಿ ಇದ್ದಂಥ ಬುಕ್ ಬುಕ್ಸ್, ಹಿಂದಿನ ದಿನ ಮಳೆ ಬಂದರೂ ಕೂಡ ಆ ಬ್ಯಾಗಲ್ಲಿ ಇದ್ದಂಥ ಬುಕ್ಸ್ ಯಾಕೆ ಚ ಒದ್ದೆ ಆಗಿಲ್ಲ ಅನ್ನೋ ಅನ್ನುವಂಥ ಪ್ರಶ್ನೆ, ಇದು ಸುಳ್ಳ. ಆಕೆ ಮೈ ಮೇಲೆ ಇದ್ದಂಥ ಗಾಯಗಳು, ಇದು ಸುಳ್ಳ. ಒಬ್ಬ ವ್ಯಕ್ತಿ ಆಕೆಯನ್ನು ಒಂದು ತೋಡಿನಲ್ಲಿ, ಒಂದು ಐದಾರು ಫೀಟು ನೀರು ಹರಿತಿರುವಂತಹ ತೋಡಿನಲ್ಲಿ ಒಬ್ಬ ವ್ಯಕ್ತಿಗೆ ಹೆಗಲ ಮೇಲೆ ಆಕೆಯನ್ನು ಎತ್ತಾಕೊಂಡು ಹೋಗ್ತಾನೆ ಅಂತ ಆದ್ರೆ, ಹೋಗ್ಬೋದು ಅಂತಾದ್ರೆ ಅದು ಸುಳ್ಳ. ಯಾವುದು ಸುಳ್ಳು ನೀವು ಹೇಳ್ತಿರುವಂಥದ್ದು? ನಾವು ಹೇಳ್ತಿರುವಂಥದ್ದು ನಿಮಗೆ ಯಾವುದು ಸುಳ್ಳು? ಸೌಜನ್ಯನ ಪೋಸ್ಟ್ ಮಾರ್ಟಮ್ ಅನ್ನು ನೀವು ಕತ್ತಲೆಯಲ್ಲಿ ಮಾಡಿದ್ದೀರಿ ಅಂದ್ರೆ ಡಾಕ್ಟರ್ ಹೇಳ್ತಿದ್ದಾರೆ, ಅದು ಸುಳ್ಳ. ಸೌಜನ್ಯ ಅನ್ಡೈಜೆಸ್ಟೆಡ್ ಫುಡ್ ಏನು ಆಕೆ ಮಧ್ಯಾಹ್ನ ಸಂಜೆ ಹೊತ್ತಿಗೆ ಕಾಣೆಯಾದ ನಂತರ ತಗೊಂಡಿರುವಂಥ ಫುಡ್ಡು ಅದನ್ನು ನೀವು ಕಲೆಕ್ಟ್ ಮಾಡಲಿಲ್ಲ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ. ಆ ಕಲೆಕ್ಟ್ ಮಾಡಿದ ಫುಡ್ಡನ್ನು ಎಫ್ ಎಸ್ ಕಲೆಕ್ಟ್ ಮಾಡಲೇ ಇಲ್ಲ, ಅದನ್ನು ಎಫ್ ಎಸ್ ಎಲ್ ಕೂಡ ಕಳಿಸಲಿಲ್ಲ. ಸೌಜನ್ಯನ ಮೈ ಮೇಲೆ ಇದ್ದ ಗಾಯಗಳ ಗುರುತುಗಳನ್ನು ನೀವು ವುಂಡ್ ಸರ್ಟಿಫಿಕೇಟ್ ಮೆನ್ಷನ್ ಮಾಡಲಿಲ್ಲ. ಸೌಜನ್ಯದ ವೆಜಿನಲ್ ಸ್ವ್ಯಾಬ್ ಏನಿದೆ ಅದನ್ನು ಕಲೆಕ್ಟ್ ಮಾಡಿ ಹತ್ತು ದಿನಗಳ ನಂತರ ನೀವು ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ರಿ. ಈ ಹತ್ತು ದಿನಗಳ ಗ್ಯಾಪ್ ಯಾವ ಕಾರಣಕ್ಕಾಗಿ ಆಗಿದೆ ಅಂತ ಪ್ರಶ್ನೆ ಮಾಡಿದರೆ ನೀವು ಜನರನ್ನು ದಾರಿ ತಪ್ಪಿಸ್ತೀರಿ ಅಂತ ಹೇಳ್ತೀರಿ. ಪ್ರಶ್ನೆ ಮಾಡಿದ್ರೆ ಅದು ದಾರಿ ತಪ್ಪಿಸುವುದಂತಾದ್ರೆ ನಾವು ಏನು ಹೇಳೋದಕ್ಕೆ ಆಗೋದಿಲ್ಲ. ಇದಕ್ಕೆ ನಿಮಗೆ ಸಮಾಜನೇ ಉತ್ತರ ಕೊಡಬೇಕಾಗ್ತದೆ. ಆಯ್ತು, ಪೋಸ್ಟ್ ಮಾರ್ಟಮ್ ಆಯ್ತು, post mortem F S L ಕೂಡ ಕಳಿಸಲಿ, ಎಫ್ ಎಸ್ ಎಲ್ ಆಮೇಲೆ ನಂತರ ಬಂದಂಥ ವರದಿಗಳು, ಮಾರನೇ ದಿನ ಹನ್ನೊಂದನೇ ತಾರೀಕು ಜಜ್ಮೆಂಟ್ ಅಲ್ಲಿ ಬಂದಿರುವಂಥ ನೂರ ನಲವತ್ತ ಮೂರ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿರುವಂಥದ್ದು, absolutely there is no evidence to connect the accused in the present crime ಅಂತ. Doctor who collected the vaginal swab virtually demolished the entire case of prosecution ಅಂತ. Absolutely there is no evidence ಅಂದ್ರೆ ಏನು? ಏನು ಎವಿಡೆನ್ಸ್ ಇಲ್ಲ. ಈ ಕೇಸು ಪ್ರಾಸಿಕ್ಯೂಷನ್ ಫೇಲ್ಯೂರ್ ಇಂದ ಆಗಿರುವಂಥದ್ದಲ್ಲ, ಇನ್ವೆಸ್ಟಿಗೇಷನ್ ಅವರು ಇನ್ವೆಸ್ಟಿಗೇಷನ್ ಫೇಲ್ಯೂರ್ ಇಂದ ಆಗಿರುವಂಥದ್ದು. ಇನ್ವೆಸ್ಟಿಗೇಷನ್ ಅವರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡದ ಕಾರಣದಿಂದಾಗಿ ಈ ಕೇಸ್ ಬಿದ್ದೋಗಿದೆ. ಪ್ರಾಸಿಕ್ಯೂಷನ್ ಅವರು ಮೆಡಿಕಲ್ ರೆಕಾರ್ಡ್ ಅನ್ನು ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಹನ್ನೊಂದನೇ ತಾರೀಕು ಗೊಮ್ಮಟ ಬೆಟ್ಟದ ಕೆಳಗಡೆ ಇದ್ದಂಥ ಸಂತೋಷ್ ರಾವನ್ನು ಅರೆಸ್ಟ್ ಮಾಡಿದ್ರು, ಹಿಡಿದು ಕೊಟ್ರಿ. ನೀವೇ ತಾನೇ ಹಿಡಿದು ಕೊಟ್ಟಿದ್ದು.
ಹಿಡಿದುಕೊಟ್ಟ ಸಂದರ್ಭದಲ್ಲಿ ಆತ ಬ ಆತ ಒಂದು ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳಿದ್ದು ನೀವೇ. ಈಗ ಹೇಳ್ತಾ ಇರುವಂಥದ್ದು ಸುಳ್ಳು ಅಂತ ಹೇಳ್ತಾ ಇರುವಂಥದ್ದು ಕೂಡ ನೀವೇ. ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳ್ತಾ ಇರುವುದು ನೀವೇ, ಹಿಡಿದು ಕೊಟ್ಟವರು ನೀವೇ. ಈಗ ಅದು ಸುಳ್ಳು, ನೀವು ಜನರ ದಾರಿ ತಪ್ಪಿಸ್ತಿದ್ದೀನಿ ಅಂತ ಹೇಳ್ತಾ ಇರುವವರು ನೀವೇ. ಇಲ್ಲಿ ನಮ್ಮದು ಏನು ತಪ್ಪು ಬಂತು ಇಲ್ಲಿ? ನಾವು ಡಿಫೆಂಡೇ ಮಾಡಬಾರ್ದ? ಅದ ಸಂತೋಷ ಹನ್ನೊಂದು ವರ್ಷ ಹದಿನಾಲ್ಕು ವರ್ಷ ಒಳಗಡೆನೆ ಇರಬೇಕು ಅಂತ ನಿಮ್ಮ ವಾದ ಆಗ್ಯದ. ಹನ್ನೊಂದನೇ ತಾರೀಕು ನೀವು ಹಿಡಿದು ಕೊಟ್ಟಂತ ಸಂತೋಷ್ ರಾವ್, ಹನ್ನೆರಡನೇ ತಾರೀಕು ನೀವು ಆತನ ಸೆಕ್ಸ್ ಮಾಡೋದಕ್ಕೆ ಅರ್ಹತೆ ಇದೆಯೋ ಇಲ್ವೋ ಅಂತ ನೀವು ರಿಪೋರ್ಟ್ ತರಿಸ್ಕೊಳ್ತೀರಿ. ಈ ಕೇಸನ್ನು ಇನ್ವೆಸ್ಟಿಗೇಷನ್ನೇ ಮಾಡದೆ, ಯಾವುದೇ ಇನ್ವೆಸ್ಟಿಗೇಷನ್ ಮಾಡದೆ, ನೀವು ಈ ಇನ್ವೆಸ್ಟಿಗೇಷನ್ ಮಾಡದೆ ನೀವು ಆ ರಿಪೋರ್ಟ್ ತರಿಸ್ಕೊಂಡಿದ್ದು ಸುಳ್ಳ. ಇದೆಲ್ಲ ಆನ್ ರೆಕಾರ್ಡ್ ಇರುವಂತಹ ಅಂಶಗಳು. ಇದು ಯಾರು ಸುಳ್ಳು, ಇದು ಸತ್ಯಕ್ಕೆ ದೂರವಾದದ್ದು, ಇದರಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿದ್ರೆ ನೀವು ನೇರವಾಗಿ ಹೋಗಿ ಕೋರ್ಟಲ್ಲಿ ಕೇಳ್ಬೋದು. ಕೋರ್ಟ್ ನೀವು ಅಪ್ಲಿಕೇಶನ್ ಹಾಕಿದ್ರೆ ಇಂತಿಷ್ಟು ಅದಕ್ಕೆ ಫೀಸ್ ಕಟ್ಟಿದ್ರೆ ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ ಕೊಡ್ತಾರೆ, ನೇರವಾಗಿ ನೋಡ್ಬೋದು ನೀವು. ಹದಿಮೂರನೇ ತಾರೀಕು ನೀವು ಈ ಕೇಸಲ್ಲಿ ಆತನನ್ನು ಎನ್ಕ್ವೈರಿ ಮಾಡಿದ್ರಿ, ಹನ್ನೆರಡನೇ ತಾರೀಕಲ್ಲ. ನೀವು ಹನ್ನೆರಡನೇ ತಾರೀಕು ಆತನ ರಿಪೋರ್ಟ್ ಅನ್ನು ಕಾಲ್ ಫಾರ್ ಮಾಡಿರುವಂಥದ್ದು, ಹನ್ನೆರಡನೇ ತಾರೀಕು ರಾತ್ರಿಯೇ ರಿಪೋರ್ಟ್ ಬಂದಿರುವಂಥದ್ದು, ಹದಿಮೂರನೇ ತಾರೀಕು ನೀವು ಅವನನ್ನ ಎನ್ಕ್ವೈರಿ ಮಾಡಿರುವಂಥದ್ದು. ಅಂದ್ರೆ ನಿಮಗೆ ಒಬ್ಬ ವ್ಯಕ್ತಿ ಬೇಕು, ಆತ ಸೆಕ್ಸ್ ಮಾಡೋದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಅಂತ ರಿಪೋರ್ಟ್ ತರಿಸಿಕೊಂಡ ಮೇಲೆ ಈ ಕೇಸ್ಗೆ ಫಿಟ್ ಮಾಡಿದ್ದೀರಿ. ಅಲ್ಲಿವರೆಗೆ ನೀವು ಆತನನ್ನು ಎನ್ಕ್ವೈರಿ ಮಾಡಲಿಲ್ಲ. ಸಂತೋಷವೂ ಆಯಿತು, ಸಂತೋಷವು ನಾವು ಬ್ಯಾಗಲ್ಲಿ ಇಟ್ಕೊಂಡಿದ್ದ ಬ್ಯಾಗು ಹೇಗೆ ಹೋಯ್ತು ಸ್ವಾಮಿ? ಸಂತೋಷವನ್ನ ಬ್ಯಾಗು ಕಾಡೊಳಗಡೆಗೆ ಹೋಯ್ತು. ನೀವೇ ಹೇಳಿರುವಂಥದ್ದು ಸಂತೋಷವು ಕೈಯಲ್ಲಿ ಬ್ಯಾಗ್ ಇಟ್ಕೊಂಡಿದ್ದ ಅಂತ ಹೇಳಿರುವಂಥವ್ರು ನೀವೇ. ಆ ಬ್ಯಾಗು ಸೌಜನ್ಯನ ಡೆಡ್ ಬಾಡಿ ಪಕ್ಕ ಹೋದದ್ದು ಹೇಗೆ? ಯಾರು ಕೊಂಡೋದು? ಒಂದು ವೇಳೆ ಸಂತೋಷ ಒಂಬತ್ತನೇ ತಾರೀಕು ಮುಂದೆ ಅಲ್ಲೇ ಬಂದಿದ್ರೆ ನಾ ನಿಮಗೆ ಯಾರು ನಿಮ್ಮನ್ನು ತಡೆದವರು ಯಾರು? ಇನ್ನು ಇದು ಎವಿಡೆನ್ಸ್ ಕ್ರಿಯೇಟ್ ಮಾಡೋದಕ್ಕೆ ತಡೆದವರು ಯಾರು? ಒಂದು ವೇಳೆ ಸಂತೋಷ ಅದಕ್ಕಿಂತ ಮೊದಲೇ ಅಲ್ಲಿ ಬಂದಿದ್ದ, ಸ್ಟೇ ಆಗಿದ್ದ ಅಂತ ಹೇಳಿದಿದ್ರೆ ಯಾಕೆ ಎವಿಡೆನ್ಸ್ ಕಲೆಕ್ಟ್ ಮಾಡೋದಕ್ಕೆ ನಿಮಗೆ ತೊಂದರೆ ಇತ್ತು? ಜಜ್ಮೆಂಟ್ ಅಲ್ಲಿ ಹೇಳಿರುವಂತಹದ್ದು ಗೋಲ್ಡನ್ ಅವರ್ಸ್ನಲ್ಲಿ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ ಅಂತ ನಲ ನೂರ ನಲವತ್ಮೂರನೇ ಪ್ಯಾರಾಗ್ರಾಫ್ ಅಲ್ಲಿ ಹೇಳಿರುವಂಥದ್ದು. ಗೋಲ್ಡನ್ ಅವರ್ಸ್ ಯಾವಾಗ? ಡೆಡ್ ಬಾಡಿ ಸಿಕ್ಕಿದ ನಂತರ ಸ್ಟಾರ್ಟ್ ಆಗುವಂಥದ್ದು ಗೋಲ್ಡನ್ ಅವರ್ಸ್. ಡೆಡ್ ಬಾಡಿ ಸಿಕ್ಕಿರುವಂಥದ್ದು ಹತ್ತನೇ ತಾರೀಕು, ಗೋಲ್ಡನ್ ಅವರ್ಸ್ ಸ್ಟಾರ್ಟ್ ಆಗಿರುವಂಥದ್ದು ಹತ್ತನೇ ತಾರೀಕು. ಹತ್ತನೇ ತಾರೀಕು ಹಾಗೆ ಪೋಸ್ಟ್ ಮಾರ್ಟಮ್ ಆಗುವಲ್ಲಿರೋದು ಡೆಡ್ ಗೋಲ್ಡನ್ ಅವರ್ಸ್ ಅಂತ ಏನು ಕನ್ಸಿಡರ್ ಮಾಡ್ತಾರೆ. ಈ ಗೋಲ್ಡನ್ ಅವರ್ಸ್ ಹತ್ತನೇ ತಾರೀಕು ನೈಟ್ ವರೆಗಿದ್ರೆ ಹನ್ನೊಂದನೇ ತಾರೀಕು ಅರೆಸ್ಟ್ ಆದ ಸಂತೋಷ್ ರಾವಿಗೂ ಈ ಕೊಲೆಗೂ ಏನು ಸಂಬಂಧ? ಅಂದ್ರೆ ನಿಮಗೆ ಮೊದಲೇ ಗೊತ್ತಿದೆ ಸಂತೋಷ್ ರಾವ್ ಮಾಡಿದ ಇದನ್ನಂತ.
ಯಾವ ಲಾಜಿಕ್ ಯೋಚನೆ ಮಾಡಿದ್ರು ನಿಮ್ಮ ಬೆಳ್ತಂಗಡಿ ಪೊಲೀಸ್ನವರು ಮಾಡುವಂಥ ಥಿಂಕಿಂಗಿಗೂ ಬರದೇ ಇಲ್ಲ. ಅದೊಂದು ಬೇರೆನೇ ಏನು ಆ್ಯಕ್ಟ್ ಪ್ರಕಾರ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಯಿತು, report F S L report ಏನು ಬಂತು? ಸಂತೋಷ್ ರಾವ್ದು ಡಿ ಎನ್ ಎ ಟೆಸ್ಟ್ ಬಂತ? ವೆಜಿನಲ್ ಸ್ವಾಬ್ ಕಳಿಸಿರುವಂಥ ಎಫ್ ಎಸ್ ಎಲ್ನಲ್ಲಿ ರಿಪೋರ್ಟಲ್ಲಿ ಏನು ಬಂತು? ಈ ಥರ ಯಾವುದೇ ಡಿ ಎನ್ ಎ ರಿಪೋರ್ಟ್ ಅದರಲ್ಲಿ ಬರಲಿಲ್ಲ. ಅವಳದೇ ಬರಲಿಲ್ಲ, ಈ ತಂದು ಬಿಟ್ಬಿಡಿ, ಅವಳದೇ ಬರಲಿಲ್ಲ. ಇರಾಗ ಅವಕಾಶ ಕೊರ್ನ ಬರಲಿಲ್ಲ. ಈಗ ಡಿ ಎನ್ ಎ ರಿಪೋರ್ಟು ಇವನ ಪರ ಎಗೇನ್ಸ್ಟ್ ಆಗಿ ಬಂತು. ಸಾಯಿಲ್ ಟೆಸ್ಟ್ ಈಗ ಒಂದು ವೇಳೆ ಅಲ್ಲಿ ಆ ಪ್ರದೇಶದಲ್ಲಿ ಸಂತೋಷ್ ರಾವ್ ಮಾಡಿದ್ರು, ಅತ್ಯಾಚಾರ ರೇಪು ಮಾಡಿದ್ದೀರ, ಅವನ ಬಟ್ಟೆಯಲ್ಲಿ ಕೂಡ ಸ್ವಲ್ಪ ಆದ ಸಾಯಿಲ್ ಬರಬೇಕಲ್ಲ. ಏನದು ಒಂದು ನೀವು ಅವನನ್ನು ಅರೆಸ್ಟ್ ಮಾಡುವುದನ್ನು ಬಿಟ್ಟು ಬೇರೆ ಯಾವುದಾದ್ರು ಸಿಂಗಲ್ ಎವಿಡೆನ್ಸ್ ಕೊಡಿ, ಸಿಂಗಲ್ ಎವಿಡೆನ್ಸ್ ಕೊಡಿ. ಆತ ಅಲ್ಲಿ ಇದ್ದ, ಆತ ಆ ಪ್ರದೇಶದಲ್ಲಿ ಇದ್ದ. ಸಾಯಿಲ್ ಟೆಸ್ಟ್ ಈತನ ಬಟ್ಟೆಯಲ್ಲಿರೋ ಸಾಯಿಲ್ ಟೆಸ್ಟ್ ಅಲ್ಲಿ ಪ್ರದೇಶದ ಸಾಯಿಲ್ ಟೆಸ್ಟ್ ಮ್ಯಾಚೇ ಆಗೋದಿಲ್ಲ. ಸೌಜನ್ಯನ ಕೈಯಲ್ಲಿರುವಂಥ ಉಗುರಿನ ಅಂಶದಲ್ಲಿ ಸಂತೋಷ್ ಅವರ ರಕ್ತದ ಕಲೆಗಳಿಲ್ಲ. ಇದೆಲ್ಲ ಆನ್ ರೆಕಾರ್ಡ್ ಇರುವಂಥದ್ದು, ರಿಪೋರ್ಟ್ ಬಂದಿರುವಂಥದ್ದು, ಯಾರು ನಾವೆಲ್ಲ ಭಾಷಣ ಮಾಡಿ ಬಂದಿರುವಂಥದ್ದಲ್ಲ, ಇದೆಲ್ಲ ಆನ್ ರೆಕಾರ್ಡ್ ಇರುವಂಥದ್ದು. ಆಕೆ ಪಂಚೆಯಲ್ಲಿರುವಂಥ ಐದು ಕೂದಲು, ಆರು ಕೂದಲಲ್ಲಿ ಐದು ಕೂದಲು ಅವನದೇ, ಇನ್ನೊಂದು ಕೂದಲು ಇನ್ನೊಬ್ಬ ಗಂಡಸಿನದುಂಟು. ನಾವು ಯಾರು ನಾವು ಯಾರಾದ್ರೂ ಹೇಳಿದ್ವು ನಿಮಗೆ ಆ ಇನ್ನೊಂದು ಕೂದಲು ಯಾರ್ದು ಅಂತ ಟೆಸ್ಟ್ ಮಾಡಬೇಡಿ ಅಂತ ಹೇಳಿದ್ವಾ? ಅವನ ಪಂಚೆಯಲ್ಲಿ ಅವನದು ಕೂದಲೇ ಬರುವಂಥದ್ದು ಸಹಜ. ಅದು ಏನಿದೆ, ಏನಾದ್ರೂ ಇದೆ. ಆಕೆ ಅಂಡರ್ ಗವರ್ಮೆಂಟ್ ಅನ್ನು ಮನೆಯಿಂದ ಹೋಗಿ ತಾಯಿಯನ್ನು ಕೇಳಿ ಕರ್ಕೊಂಡು ಬಂದ್ರಿ, ಹೋಗ್ಲಿ ಆ ತಾಯಿಯನ್ನಾದ್ರೂ ವಿಟ್ನೆಸ್ ಮಾಡಿದೀರಾ? ಅದು ಮಾಡಲಿಲ್ಲ ನೀವು. ಯಾವ ರೀತಿ ಇನ್ವೆಸ್ಟಿಗೇಷನ್ ನಿಮ್ದು? ಇನ್ನೊಬ್ರು ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾರೆ, ಅವರು ಬಹುಶಃ ಸ್ಕಾಟ್ಲ್ಯಾಂಡ್ ಪೊಲೀಸ್ನವರು ಜಗತ್ತಿನಲ್ಲಿ ಉತ್ತಮ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅಲ್ಲಿದ್ದದ್ದು ಇರ್ಬೋದು, ರುದ್ರಮುನಿ ಅಂತ. ನಮ್ಮ ದೇ ಪ್ರಪಂಚದ ಉನ್ನತ ತನಿಖಾ ಸಂಸ್ಥೆ ಅಂದ್ರೆ ಸ್ಕಾಟ್ಲ್ಯಾಂಡ್ ಯಾರ್ಡ್ ಪೊಲೀಸ್. ನಲವತ್ತು ದಿನ ಅವರು ಇನ್ವೆಸ್ಟಿಗೇಷನ್ ಮಾಡಿದರು. ಜನವರಿ ಹತ್ತನೇ ತಾರೀಕು ಅವರು ಇನ್ವೆಸ್ಟಿಗೇಷನ್ ಅವರ ಇನ್ನೊಬ್ಬ ಅಧಿಕಾರಿಗಳಿಗೆ ಬಿಟ್ಟುಕೊಟ್ಟು ಹೋದರು. ಈವನ್ ಒಂದು ಆರೋಪಿನ ಎನ್ಕ್ವೈರಿ ಮಾಡಲಿಲ್ಲ ಆ ಮನುಷ್ಯ, ಅವರದೇ ಎವಿಡೆನ್ಸ್ ಇರುವಂಥದ್ದು, ಆರೋಪಿಯನ್ನ ಎನ್ಕ್ವೈರಿ ಕೂಡ ಮಾಡಲಿಲ್ಲ. ನಾನು ಎನ್ಕ್ವೈರಿ ಮಾಡಿದಾಗ ಆತ ಹತ್ತುಕೊಂಡು ಒಳಗಡೆ ಹೋದ, ನಾನು ಈ ಅಪ ಏನು ಈ ಕೃತ್ಯದಲ್ಲಿ ಭಾಗಿಯಾಗಿಲ್ಲ ಅಂತ ಹೋದ ಅಂತ ಎವಿಡೆನ್ಸ್ ಕೊಟ್ಟಿರುವಂಥದ್ದು, ಕೋರ್ಟ್ ಮುಂದೆ ಕೊಟ್ಟಿರುವಂಥದ್ದು. ಮಾತ್ರ ಆ ಮನುಷ್ಯ ಟಿ ವಿಯಲ್ಲಿ ಎಲ್ಲಿರುವಂಥ ಅನಾಚಾರ ಇದೆಯಲ್ಲ, ಅದು ಯಾರು ಸಹಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ, ಒಂದು ಕೂಡ ರೆಕಾರ್ಡಲ್ಲಿರುವಂಥ ಒಂದು ವರ್ಡ್ ಕೂಡ ಆ ಮನುಷ್ಯ ಟಿ ವಿಯಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡಿಲ್ಲ.
ಅಂದ್ರೆ ನಿಮಗೆ ಕೇಸಿನ ಬಗ್ಗೆ ಬೇಡ, ನಿಮಗೆ ಯಾರಿಗೊಂದು ಒಪ್ಪಿಸಬೇಕು, ಯಾರನ್ನ ಒಂದು ಸಂತುಷ್ಟಗೊಳಿಸಬೇಕು, ನಿಮ್ಮ ಉದ್ದೇಶ ಇಷ್ಟೇ. ಸಂತೋಷ ಇವ ಏನು ಮನೆಯವರು ಏನು ಆರೋಪಿಗಳು ಅಂತ ಹೇಳಿದ್ರು, ರುದ್ರಮುನಿ ಮುಂದೆ ಅಪ್ಲಿಕೇಶನ್ ಕೊಟ್ಟರು, ಹತ್ತನೇ ತಾರೀಕು ಕೊಟ್ಟರು. ಇಮಿಡಿಯೇಟ್ ಆಗಿ ಹತ್ತನೇ ತಾರೀಕು ಆ ಮನುಷ್ಯ ನಾಲ್ಕು ಗಂಟೆಗೆ ಏನು ತನ್ನ ರೆಕಾರ್ಡನ್ನು ಹಸ್ತಾಂತರ ಮಾಡಿದ್ದಾರೆ. ಹತ್ತನೇ ತಾರೀಕು ಕೊಟ್ಟಿರುವಂಥ ಮನೆಯವರು ಕೊಟ್ಟಿರುವಂಥ ಮೂರು ಜನ ಹೆಸರು ಸೇರಿಸಿ ಮನೆಯವರು ಕೊಟ್ಟಿರುವಂಥ ಕಂಪ್ಲೇಂಟನ್ನು ಸೇಮ್ ಡೇನೆ ಅವರನ್ನು ಕರೆಸಿ ಬಿ ಐ ಬಿಗೆ ಕರೆಸಿ ಎನ್ಕ್ವೈರಿ ಮಾಡಿ ಇವರ ವಿರುದ್ಧ ನಮಗೆ ಯಾವುದೇ ಸಾಕ್ಷ್ಯಾಧಾರ ಒದಗಲಿಲ್ಲ ಅಂತೇಳಿ ಕಳಿಸಿಕೊಟ್ರು. ಸೇಮ್ ಡೇ ಇವರು ಕೊಟ್ಟಿರೋ ಕಂಪ್ಲೇಂಟ್ ಕೊಟ್ಟಿರೋದು ಹನ್ನೊಂದು ಗಂಟೆಗೆ, ನಾಲ್ಕು ಗಂಟೆಗೆ ರೆಕಾರ್ಡನ್ನು ಇನ್ನೊಬ್ಬರಿಗೆ ಹಸ್ತಾಂತರ ಮಾಡಿ ಆಗಿದೆ. ಈ ಮೂರು ಗಂಟೆ ಅವಧಿಯಲ್ಲಿ ಎಲ್ಲ ಮುಗಿಸಿದ್ದಾರೆ. ಬಾರಿ ಸ್ಕಾಟ್ಲೆಂಡ್ ಯಾರ್ಡ್ ಪೊಲೀಸ್ ತರನೇ ಮಾಡಿದ್ದಾರೆ. ಇಷ್ಟೆಲ್ಲ ಇದ್ರು ಒಂದು ವೇಳೆ ಸಂತೋಷ್ ರಾವೇ ಆಗಿದ್ರೆ ನೀವು ಯಾವ ಕಾರಣಕ್ಕಾಗಿ ಆ ಸಿ ಸಿ ಟಿ ವಿ ಫುಟೇಜನ್ನೆಲ್ಲ ಡೆಸ್ಟ್ರಾಯ್ ಮಾಡಿದ್ರಿ? ಒಂದು ವೇಳೆ ಸಂತೋಷ್ ರಾವ್ ಆಗಿದೆ, ನಾವು ಸಂತೋಷ್ ರಾವ್ ಆದರೆ ನಾವು ಸಂತೋಷ್ ರಾವನ್ನು ಅವನನ್ನು ಸೇವ್ ಮಾಡುವಂಥದ್ದು ಅಥವಾ ಅವನ ಪರವಾಗಿ ನಿಲ್ಲುವಂಥದ್ದು ಏನೂ ಇಲ್ಲ. ಒಬ್ಬ ಅಮಾಯಕ, ಅವನ ವಿರುದ್ಧ ಯಾವುದೇ ಮೆಡಿಕಲ್ ಎವಿಡೆನ್ಸ್ ಇಲ್ಲ, ಸರ್ಕಮ್ಸ್ಟೆನ್ಸಸ್ ಏನಂತ ಏನು ಹೇಳ್ತಾರೆ ಅಲ್ಲಿ ಇದ್ದ ಬಗ್ಗೆ ಅದು ಕೂಡ ಇಲ್ಲ, ಯಾರು ಆತನನ್ನು ನೋಡಿದವರು ಇಲ್ಲ. ಈ ಕಾರಣಕ್ಕೋಸ್ಕರ ಮಾತ್ರ ನಾವು ಅವರ ಬಗ್ಗೆ ಕಣಿಕರ. ಆಸ್ ಎ ಲಾಯರ್ ಆಗಿ ನಾನು ಅವು ಮಾಡಿದ್ರು ಕೇಸ್ ತಗೊಳ್ತೀನಿ, ಮಾಡದಿದ್ರು ತಗೋದು, ಅದು ಸೆಕೆಂಡ್ರಿ. ಆದರೆ ಅವನ ವಿರುದ್ಧ ಇರುವಂಥ ಚಾರ್ಜಸ್ಗೆ ಹೇಳಿದ್ರು. ಇನ್ನು ಈಗ ನಾವು ಗಿರೀಶ್ ಸರ್ ಜೊತೆ ಬರುವ ಮಾತಾಡ್ತಾ ಬರ್ತಾ ಇದ್ವಿ ಮಂಪರ್ ಪರೀಕ್ಷೆ. ಬಹುಶಃ ಉಮೇಶ್ ಶೆಟ್ಟರು ಬರಲಿಲ್ಲ, ಡಾಕ್ಟರ್ ಉಮೇಶ್ ಶೆಟ್ಟರು ಬರಲಿಲ್ಲ. ಅವರೊಂದು ಆರ್ಟಿಕಲ್ ಭಾಳ ಚೆನ್ನಾಗಿ ಬರೆದಿದ್ದಾರೆ ತರಂಗದಲ್ಲಿ, ಓದಿದ್ದೀರಾ ಅಂತ ತಿಳ್ಕೊಂಡಿದ್ದೇನೆ. ಮಂಪರ್ ಪರೀಕ್ಷೆ ಅಂತ ಬಂತು. ನಾವು ಮಂಪರ್ ಪರೀಕ್ಷೆ ಮಾಡಿದ್ದೇವೆ, ಸಂತೋಷ್ ರಾವಣ್ಣ ಮಂಪರ್ ಪರೀಕ್ಷೆ ನೀವು ಯಾಕೆ ಮಾಡಲಿಲ್ಲ? ಸ್ವಾಮಿ, ಸಿ ಬಿ ಐನವರು ಸಿ I D ಅವರು ಹಾಕಿರುವಂಥದ್ದು ಬಿ ರಿಪೋರ್ಟ್ ಅಲ್ಲ, ಸಂತೋಷ್ ರಾವ್ ಅಲ್ಲ ಈ ಕೇಸಲ್ಲಿ ಸಂತೋಷ್ ರಾವ್ದು ಪಾತ್ರ ಇಲ್ಲ ಅಂತೇಳಿ ಬಿ ಸಿ ಬಿ I ಆಗಲಿ ಸಿ I D ಐನವರಾಗಿ ಬಿ ರಿಪೋರ್ಟ್ ಹಾಕಿರುವಂಥದ್ದಲ್ಲ, ಚಾರ್ಜ್ ಶೀಟ್ ಹಾಕಿರುವಂಥದ್ದು. ಸ್ವಲ್ಪ ತಲೆಯಲ್ಲಿ ಉಪಯೋಗಿಸಿ ನೀವು ಮಾತಾಡಬೇಕಾಗ್ತದೆ. ಚಾರ್ಜ್ ಶೀಟ್ ಹಾಕ್ಬೇಕಾಗ ಚಾರ್ಜ್ ಶೀಟ್ ಹಾಕಿದ ನಂತರ ನೀವು ಮಂಪರ್ ಪರೀಕ್ಷೆ ಮಾಡಲಿಲ್ಲ, ಜಜ್ಮೆಂಟ್ ಆದ್ಮೇಲೆ ಅದು ಕೂಡ ಮಂಪರ್ ಪರೀಕ್ಷೆ ಮಾಡಲಿಲ್ಲ ಅಂತ ಹೇಳಿದ್ರೆ ಏನರ್ಥ ಇದು? ಹನ್ನೊಂದು ವರ್ಷ ಆರು ವರ್ಷ ಜೈಲಲ್ಲಿದ್ದು ಆ ಐದು ವರ್ಷ ಕೋರ್ಟ್ಗೆ ಅಲೆದಾಡಿ ನೀವು ಜಜ್ಮೆಂಟ್ ಆಗಿ ಹೊರಗಡೆ ಬಂದ ನಂತರ ನೀವು ಮಂಪರ್ ಪರೀಕ್ಷೆ ಮಾಡಲಿಲ್ಲ ಅಂತ ನಾವೇನು ಬಿ ರಿಪೋರ್ಟ್ ಹಾಕಿ ಹೊರಗಡೆ ಬಂದಿರೋದಲ್ಲ, ಕೇಸ್ ಕಂಟೆಸ್ಟ್ ಮಾಡಿ ಹೊರಗಡೆ ಬಂದಿರುವಂಥದ್ದು.
ಕೇಸಲ್ಲಿ. ಆಯ್ತಪ್ಪ, ನಿಮ್ಮ ಇದೇನು, ನಿಮ್ಮ ಮಂಪರ್ ಪರೀಕ್ಷೆ ಎಲ್ಲಿದೆ? ಆಗಿದೆ, ನಾವು ಎಲ್ಲದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ, ಮಂಪರ್ ಪರೀಕ್ಷೆಗೂ ರೆಡಿ, ಮಂಪರ್ ಪರೀಕ್ಷೆ ಆಗಿದೆ, ಎಲ್ಲಿದೆ? ಇವತ್ತು ನಿಮಗೆ ಒಂದು ಚಾಲೆಂಜ್ ಹಾಕಿ ಬಿಡೋಣ ಇರಿ ಸರ್, ಅವರಿಗೊಂದು ಚಾಲೆಂಜ್ ಹಾಕಿ ಬಿಡೋಣ. ನಾವು ನಾವು ರೆಡಿ, ನೀವು ಮೂರು ಜನ ಬನ್ನಿ, ಒಂದೇ ವೇದಿಕೆ, ಒಂದೇ ದಿನ ನಾಲ್ಕು ಜನರು ಮಂಪರ್ ಪರೀಕ್ಷೆ ಆಗಿದೆ. ನಾನು ನನ್ನ ಕ್ಲೈಂಟನ್ನು ಒಪ್ಪಿಸುವಂಥ ಜವಾಬ್ದಾರಿ ನಂದು, ನೀವು ಬನ್ನಿ, ಒಂದೇ ದಿನ ಮಾಡೋಣ. ಇನ್ನು ಅದಕ್ಕೆ ಸ್ಟೇ ತರುವಂಥದ್ದು, ಕೋರ್ಟಿಗೆ ಹೋಗುವಂಥದ್ದು ಮಾಡಬೇಡಿ. ಒಂದೇ ದಿನ ನಾಲ್ಕು ಜನರದ್ದು ಆಗಲಿ, ನಾವು ರೆಡಿ. ಒಂದು ವೇಳೆ ಹೌದು ಅಂತಾದರೆ ಆಗಲಿ. ಇನ್ನೊಂದು ಏನಾಗತ್ತೆ ಹೌದು ಅಂತಾದರೆ, ತಿರ್ಗಾ ಮಂಪಾರು ಪರೀಕ್ಷೆ ಒಪ್ಪಿಕೊಂಡ ನಂತರ ಅವ ಅವನೇ ಆರೋಪಿ ಅಂತ ಎಲ್ಲದಕ್ಕೆ ಬರೋದಿಲ್ಲ, ತಿರ್ಗಾ ರೀಇನ್ವೆಸ್ಟಿಗೇಷನ್ ಆಗಬೇಕು, ಆವಾಗ ನಮ್ದು ಎವಿಡೆನ್ಸ್ ರೆಡಿ ಆಗ್ತದೆ. ಬನ್ನಿ ನೀವು ಕೂಡ ರೀಇನ್ವೆಸ್ಟಿಗೇಷನ್ ಆದಾಗ ಎವಿಡೆನ್ಸ್ ರೆಡಿ ಇದೆ, ಬನ್ನಿ ಮಾಡೋಣ. ನಾವು ನನ್ನ ಕ್ಲೈಂಟನ್ನು ಒಪ್ಪಿಸುವಂಥ ಜವಾಬ್ದಾರಿ ನನಗೆ ಬಿಟ್ಟುಬಿಟ್ಟು. ಇತ್ತೀಚೆಗೆ ನಿನ್ನೆ ಮೊನ್ನೆ ಇವಾಗ ಮಹಿಳಾ ಮಣಿಗಳು ಕೂಡ ಈ ಕೇಸಲ್ಲಿ ಸ್ವಲ್ಪ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಬರಹಗಳನ್ನು ಬರೀತಿದ್ದಾರೆ. ನಿನ್ನೆ ಮೊನ್ನೆ ರಾಧಿಕಾ ಕಾಸರಗೋಡು ಅಂತ ಒಬ್ಬ ಮೇಡಮ್ಗೆ ಎಫ್ I R ಆಯಿತು, ನಮ್ಮ ಮೇಲೆ ಮಾನಹಾನಿಕರ ಸ್ಟೇಟ್ಮೆಂಟ್ಗಳನ್ನು ಬರೆದಿದ್ದಾರೆ ಅಂತ. ಒಬ್ಬರು ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನಲ್ಲಿ ಅವರ ಮೇಲೆ ಎಫ್ I R ಆಯಿತು. ಎಫ್ I R ಹಾಗೇ ಇದೆ, ನೋಡೋಣ, ಅದು ಆಮೇಲೆ ಮಾತಾಡೋಣ. ಆ ಏನು ಪೋಸ್ಟ್ ಇದೆ, ಫೇಸ್ಬುಕ್ ಪೋಸ್ಟು, ಏನು ನೀವು ಕಂಪ್ಲೇಂಟ್ ಕೊಟ್ರಲ್ಲ, ಆ ಫೇಸ್ಬುಕ್ ಪೋಸ್ಟಿನ ಕಮೆಂಟ್ಗಳನ್ನು ನೀವು ನೋಡಿದ್ದೀರಾ? ಯಾವ ರೀತಿಯಾಗಿ ಆಕೆಯ ವಿರುದ್ಧ ಮುಗಿ ಬಿದ್ದಿದ್ದಾರೆ ಅಂತ, ಯಾವ ಪದಗಳ ಬಳಕೆ ಆಗಿದೆ ಯಾವ ಕಮೆಂಟ್ಗಳಲ್ಲಿ ಎಂದು ನೋಡಿದ್ದೀರಾ? ನೋಡಲಿಲ್ಲ. ಅಂದರೆ ನಿಮಗೆ ಆದಾಗ ಒಂದು, ಅವರಿಗೆ ಆದಾಗ ಇನ್ನೊಂದು ಆಗೋದಿಲ್ಲ. ನೀವು ಸಮಾಜದ ಒಂದು ಗೈಡ್ಲೈನ್ಸ್ ಮಾಡುವಂಥ ಸ್ಥಾನದಲ್ಲಿರುವಂಥವರು. ಒಬ್ಬ ಮಹಿಳೆಯರಿಗೆ, ಯಾರಿಗೂ ಬೇಡ, ಸೌಜನ್ಯ ತಾಯಿಯವರಿಗೆ ಬರೆಯುವಂಥ ಪದಗಳು, ನನ್ನ ನನ್ನ ಪರವಾಗಿ ಯಾರೇ ಮಾತಾಡಿದ್ರು ಒಳ್ಳೆ ರೀತಿಯಲ್ಲಿ ಮಾತಾಡಿದ್ರೆ ಮಾತಾಡಿ, ನೀವು ಕೆಟ್ಟದಾಗಿ ಈ ಪದಗಳನ್ನು ಬಳಸಿ ನನ್ನ ಪರವಾಗಿ ಮಾತಾಡ್ತೇನೆ ಅಂತ ಹೇಳಿದ್ರೆ ನಾನು ಖಂಡಿತವಾಗಿ ಒಪ್ಪುವುದಿಲ್ಲ, ಅದನ್ನು ಖಂಡಿತವಾಗಿ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಕೆಟ್ಟದಾಗಿ ನೀವು ಯಾವುದೇ ಕೆಟ್ಟ ಪದಗಳ ಬಳಸಿ ಒಬ್ಬ ಮಹಿಳೆಗೆ, ಅದರಲ್ಲಿ ಕೂಡ ಸೌಜನ್ಯ ತಾಯಿಗೆ ಬೈರುತ್ತೀರಿ ಅಂದರೆ ನಿಮ್ಮ ಯಾವ ರೀತಿಯ ಮನಸ್ಥಿತಿ ನಿಮ್ಮದು? ಅದು ಕೂಡ ಡೈರೆಕ್ಟಾಗಿ ಬರೆಯುವುದಿಲ್ಲ, ಯಾವುದೋ ಫೇಕ್ ಅಕೌಂಟ್ ಇಟ್ಕೊಂಡು ಬರೀತೀರಿ. ನಿಮಗೆ ಏನಂತ ಆನ್ಸರ್? ಇದೇ ಸ ಈ ಸಮಾಜ ಎದ್ದು ನಿಂತಾಗ ಮಾತ್ರ ನಿಮಗೆ ಆನ್ಸರ್ ಸಿಗ್ಬೋದೇ ಹೊರತು ಇದಕ್ಕೆ ಬೇರೆ ಏನು ಉತ್ತರ ಇಲ್ಲ. ನಿಮಗೆ ನಿಮ್ಮ ವಿರೋಧಿಗಳಿಗೆ ಅತ್ಯಂತ ಕೀಳು ಮಟ್ಟದ ಪದಗಳು ಬಳಸಿದರೆ ನಿಮಗೆ ಭಾರೀ ಖುಷಿ ಆಗ್ತದೆ. ನಿಮಗೆ ನಿಮ್ಮ ವಿರುದ್ಧ ಒಂದು ಚಿಕ್ಕ ಪದ ಬಂದರೆ ಮಾತ್ರ ಕೋರ್ಟಿಂದ ಹೋಗಿ ಸ್ಟೇ ತರ್ತದೆ. ಇದು ನಿಮ್ಮ ಸ್ಟ್ಯಾಂಡ್.
ಆಯ್ತು, ಜಡ್ಜ್ಮೆಂಟು ಕೂಡ ಆಗೋಯ್ತು. ಅಪೀಲ್ ಹೋಗುದಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲ್ಲ, ಹೋಗಿ, ನಿಮಗೆ ಅಧಿಕಾರ ಕೂಡ ಇದೆ, ಹೋಗಿ. ನಮ್ಮ ಪ್ರಶ್ನೆ ಅದಲ್ಲ. ನೀವು ಒಂದು ಕೇಸ್ ತನಿಖೆ ಹಂತದಲ್ಲಿ, ಅಂದರೆ ಎವಿಡೆನ್ಸ್ ಟೈಮಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ. ಈ ಮೂರು ಆರೋಪಿಗಳ ಇನ್ವಾಲ್ವ್ಮೆಂಟ್ ಕೂಡ ಇದರಲ್ಲಿ ಇದೆ, ಅವರನ್ನು ಸೇರಿಸಬೇಕು ಅಂತ. ಯಾರು ಹಾಕಿದ್ದು? ಸಿ ಬಿ ಐನವರು ಹಾಕಿದ್ದು. ಅದು ಡಿಸ್ಮಿಸ್ ಆಯಿತು. ಆ ಡಿಸ್ಮಿಸ್ ಆದ ಅಪ್ಲಿಕೇಶನ್ ನೀವು ಸುಮ್ಮನೆ ಇಟ್ಟುಕೊಂಡು ಕೂತ್ಕೊಂಡು ಪೂಜೆ ಮಾಡ್ಕೊಂಡು ಕೂತ್ಕೊಂಡು. ಯಾಕೆ ನೀವು ಅಪ್ಲಿಕೇಶನ್ ಆದ ನಿಮಗೆ ಮೊದಲು ಗೊತ್ತಿರಲಿಲ್ಲ ಅವರ ಬಗ್ಗೆ, ಈ ಕೇಸಲ್ಲಿ ಏನಿಲ್ಲ ಅಂತ? ಯಾವ ಕಾರಣಕ್ಕಾಗಿ ನೀವು ಹಾಕಿದ್ರಿ? ಒಂದು ದೇಶದ ಉನ್ನತ ತನಿಖಾ ಸಂಸ್ಥೆ ಅಂತ ನೀವು ಹೇಳ್ತೀರಿ, ಒಂದು ಅಪ್ಲಿಕೇಶನ್, ನಿಮ್ಮ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನಿಮಗೆ ಹಣಕಾಸಿನ ಕೊರತೆಗಳು ಯಾವುದೂ ಇರಲಿಲ್ಲ. ನೀವು ನಿಮ್ಮ ಕೈಯಿಂದ ಹಾಕುವಂಥದ್ದಲ್ಲ. ಆ ಅಪ್ಲಿಕೇಶನ್ ಮೇಲೆ ಅಪೀಲ್ ಹಾಕಿದ್ದಿದ್ರೆ ನಿಮಗೆ ಈಗ ಅದೊಂದು ದೊಡ್ಡ ಗ್ರೌಂಡ್ ಆಗಿರೋದಲ್ವಾ? ಅಪ್ಲಿಕೇಶನ್ ಹೈಕೋರ್ಟಿಗೆ ಹೋಯ್ತು, ಸುಪ್ರೀಂ ಕೋರ್ಟಿಗೆ ಹೋಯ್ತು, ಅಲ್ಲಿ ಕೂಡ ನಮ್ಮ ಪರವಾಗಿ ಯಾವುದೇ ಬರಲಿಲ್ಲ ಅಂತ ಇಲ್ಲಿ ಆಯಿತು. ಅದು ನಿಮಗೆ ದೊಡ್ಡ ಗ್ರೌಂಡೇ ಆಗಿರೋದು. ನೀವು ಹೋಗಲಿಲ್ಲ, ಯಾವುದೇ ಎವಿಡೆನ್ಸ್ಗಳಿಲ್ಲ ಅಂತ ಇಲ್ಲದಂಥ ಒಂದು ಕೇಸನ್ನು ಹೋಗಿ ನೀವು ಅಪೀಲ್ ಹಾಕಿಕೊಂಡು ಒಂದು ತಿಂಗಳಾಯಿತು. ಎರಡು ಸಾವಿರ ನವೆಂಬರ್ ಹದಿನಾರರಂದು ಫೈಲಾದ ಕೇಸು ಡಿಸೆಂಬರ್ ಹದಿನಾರು ಆಯಿತು. ಇವತ್ತು ಒಂದು ತಿಂಗಳಾದರೂ ಕೇ ಕೋರ್ಟ್ ಮುಂದೆ ಬರಲಿಲ್ಲ. ನಿಮ್ಮ ಉದ್ದೇಶ ಯಾರಿಗೂ ಶಿಕ್ಷೆ ಕೊಡಿಸುವಂಥದ್ದಲ್ಲ, ಕೇಸನ್ನು ತಳ್ಕೊಂಡು ಹೋಗ್ಬೇಕು. ಕೇಸು ತಳ್ಕೊಂಡು ಹೋಗಿ ಎಷ್ಟು ವರ್ಷ ಆಗ್ತದೆ, ಜನಗರ ಏನು ಆಕ್ರೋಶ ಅದು ತಣ್ಣಗಾಗಬೇಕು ಅಂತ. ತಣ್ಣಗಾಗುದಿಲ್ಲ. ಹನ್ನೊಂದು ವರ್ಷ ಆದ್ಮೇಲೆ ಇದು ಎದ್ದು ನಿಂತಿರುವಂಥದ್ದು. ಇದು ತಣ್ಣಗಾಗುವಂಥ ಲಕ್ಷಣ ಅಂತೂ ನಮಗೆ ಕಣ್ಣು ಎಲ್ಲಿಯೂ ಕಾಣುವುದಿಲ್ಲ. ಆದ್ದರಿಂದ ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಮಾಡಬೇಕು. ಮಾಡದಿದ್ರೆ ನೀವು ಅವರಿಗೂ ಮಾಡಿ. ಈಗ ನೀವೇ ಹೇಳಿರುವಂಥದ್ದು, ನಾವು ಯಾರು ಹೇಳಿರುವಂಥದ್ದಲ್ಲ. ಮೂರು ಜನರ ಮನೆಯವರು ಹೇಳಿರುವ ಹೆಸರುಗಳನ್ನು ನೀವೇ ಅಪ್ಲಿಕೇಶನ್ ಹಾಕಿ ನೀವೇ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡಿರುವಂಥದ್ದು. ಇವರ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿ ಆರ್ಗ್ಯುಮೆಂಟ್ ಆಗಿರುವಂಥದ್ದು. ಇವನ ಮೇಲೆ ಏನಿಲ್ಲ, ಡಾಕ್ಟರ್ ಎವಿಡೆನ್ಸ್, ಡಾಕ್ಟರ್ ಹೇಳ್ತಾರೆ ಒಂದರಿಂದ ಜಾಸ್ತಿ ಜನ ಇದ್ದಾರೆ ಈ ಇದರಲ್ಲಿ ಎವಿಡೆನ್ಸ್ ಅಲ್ಲಿ, ಈ ಪ್ರಕರಣದಲ್ಲಿ ಒಂದಕ್ಕಿಂತ ಜಾಸ್ತಿ ಜನ ಇಲ್ವ ಇನ್ವಾಲ್ವ್ಮೆಂಟ್ ಇದೆ, ಒಂದು ಒಬ್ಬ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ಕಾರಣಕ್ಕೋಸ್ಕರ ನೀವು ಆ ಮೂರು ಜನರನ್ನು ಸೇರಿಸಿದ್ದೀರಿ. ಅವರಿಗೆ ಇವರಿಗೆ ಏನು ಸಂಬಂಧ ಸ್ವಾಮಿ? ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದಂಥ ವ್ಯಕ್ತಿ ಇನ್ನೊಬ್ಬ ಅಲ್ಲಿ ಆಡಳಿತದಲ್ಲಿರುವಂಥವರ ಕೆಲಸದ ಒಂದಿಗೆ ಏನು ಸಂಬಂಧ? ಅವರ ಜೊತೆ ಇವನು ಸೇರೋದಕ್ಕೆ ಸಾಧ್ಯ ಇದೆಯಾ? ಈ ಎಲ್ಲ ಕಾರಣದಲ್ಲಿ ಕೇಳಿದರೆ ನೀವು ಯಾರಾದರೂ ಕೇಳಿದರೆ ಸಂತೋಷ ದಾಯಿ ಆತಿಥ್ಯರ ಬಳ್ಳಿ ಅಂತ ಕೇಳಿದರೆ ಇಷ್ಟೇ ಹೇಳಿ. ಗೋಲ್ಡನ್ ಅವರ್ ಆದಂಥದ್ದು ಹತ್ತನೇ ತಾರೀಕು ಆಗಿರುವಂಥದ್ದು, ಏ ಕೋರ್ಟ್ ಹೇಳಿರುವಂಥದ್ದು ಹತ್ತನೇ ತಾರೀಕು ಎವಿಡೆನ್ಸ್ ಡೆಸ್ಟ್ರಾಯ್ ಆಗಿದೆ, ಎವಿಡೆನ್ಸನ್ನೆಲ್ಲ ನಾಶ ಮಾಡಿದ್ದಾರೆ ಅಂತೇಳಿ ಕೋರ್ಟ್ ಹೇಳುವಂಥ ಹತ್ತನೇ ತಾರೀಕು. ಸಂತೋಷ್ ರಾವ್ ಸಿಕ್ಕಿರುವಂಥದ್ದು ಹನ್ನೊಂದನೇ ತಾರೀಕು. ಯಾವ ರೀತಿಯಾಗಿ ಅವನು ಇನ್ವಾಲ್ವ್ಮೆಂಟ್ ಇರೋದಕ್ಕೆ ಸಾಧ್ಯ ಅಂತ ಕೇಳಿ ಒಂದು ಅಷ್ಟು ಕೇಳಿದ್ರೆ ಸಾಕು, ಮತ್ತೆ ಅವ್ರು ಮಾತಾಡೋದಕ್ಕೆ ಇಲ್ಲ ಅಂತ ನನ್ನೊಂದು ಭಾವನೆ. ಯಾರಾದರೂ ಇವನೇ ಆರೋಪಿ ಇವನೇ ಆರೋಪಿ ಅಂತ ಹೇಳ್ಕೊಂಡು ಹೋದ್ರು. ಆದ್ದರಿಂದ ಹೋರಾಟ ಮುಂದುವರಿಯಲಿ. ಸದ್ಯದಲ್ಲಿ ನಾವು ಕೂಡ ಎಲ್ಲ ರೆಡಿಯಾಗಿದೆ. ವಿದಿನ್ ವೀಕಲ್ಲಿ ನಮ್ಮದು ಕೂಡ ಪಿಟಿಷನ್ನು ಬರ್ಬೋದು, ಖಂಡಿತ ಬರುತ್ತೆ, ಬರ್ಬೋದಲ್ಲ, ಖಂಡಿತ ಬರುತ್ತೆ. ಕಾನೂನು ಪ್ರಕಾರ ಯಾವುದೆಲ್ಲ ಕ್ರಮ ಆಗಬೇಕು ಖಂಡಿತ ಆಗಿಯೇ ಆಗತ್ತೆ.